ಪ್ರತಿ ವರ್ಷದಂತೆ ಬೆಂಗಳೂರಿನಲ್ಲಿ ನಡೆಯಲಿರುವ ಆರ್‌ಸಿಬಿ ಕ್ರಿಕೆಟ್ ಪಂದ್ಯಗಳ ಟಿಕೆಟ್ ದರವು ದುಬಾರಿಯಾಗಿದ್ದು, ಇಳಿಕೆ ಮಾಡುವಂತೆ ಆಗ್ರಹ ಕೇಳಿಬಂದಿದೆ. ಸಾಮಾನ್ಯ ಕ್ರಿಕೆಟ್ ಅಭಿಮಾನಿಗಳಿಗೆ ನಿಲುಕದ ರೀತಿಯಲ್ಲಿ ಟಿಕೆಟ್ ದರವನ್ನ ಇರುವ ಹಿನ್ನೆಲೆ ಟಿಕೆಟ್ ದರ ಕಡಿಮೆ ಮಾಡುವಂತೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಧ್ಯಕ್ಷ ಪ್ರಥಮೇಶ್ ಮಿಶ್ರಾಗೆ ಅವರಿಗೆ ಕನ್ನಡ ಚಳವಳಿ ಕೇಂದ್ರ ಸಮಿತಿಯಿಂದ ಪತ್ರ ಬರೆಯಲಾಗಿದೆ. ಇನ್ನು ಆರ್‌ಸಿಬಿ ಪಂದ್ಯಗಳ ಟಿಕೆಟ್ನ ಆರಂಭಿಕ ದರವೇ 2300 ರೂಪಾಯಿಯಿಂದ ಆರಂಭವಾಗಿ 43,000 ರೂಪಾಯಿವರೆಗಿದೆ. ಬುಧವಾರದಂದು ಟಿಕೆಟ್ ಮಾರಾಟ ಆರಂಭವಾಗಿದ್ದು, ಮೊದಲ ಪಂದ್ಯದ ಟಿಕೆಟ್ಗಳು ಈಗಾಗಲೇ ಖಾಲಿಯಾಗಿದೆ. ಆರ್‌ಸಿಬಿ ಅಭಿಮಾನಿಗಳು ಆರ್‌ಸಿಬಿ ವೆಬ್ಸೈಟ್ ಅಥವಾ ಬುಕ್ ಮೈ ಶೋ ವೆಬ್ಸೈಟ್ನಿಂದ ಐಪಿಎಲ್ ಪಂದ್ಯಗಳ ಟಿಕೆಟ್ ಖರೀದಿಸಬಹುದು. ಹಾಗಾದ್ರೆ ಐಪಿಎಲ್ನಲ್ಲಿ ಆರ್‌ಸಿಬಿ ಮ್ಯಾಚ್ನ ಟಿಕೆಟ್ ಬೆಲೆ ಎಷ್ಟಿದೆ ಅಂತ ನೋಡ್ತಾ ಹೋಗೋದಾದ್ರೆ, ಕೆಐಎ ವೈರ್ಗಳು ಮತ್ತು ಕೇಬಲ್ಗಳು ಎ ಸ್ಟ್ಯಾಂಡ್ ಬೆಲೆ ನೋಡ್ತಾ ಹೋಗೋದಾದ್ರೆ 2300 ರೂಪಾಯಿ. ಬೋಟ್ ಸಿ ಸ್ಟ್ಯಾಂಡ್ನ ಬೆಲೆ ನೋಡೋದಾದ್ರೆ 3300 ರೂಪಾಯಿ. ಪೂಮಾ ಬಿ ಸ್ಟ್ಯಾಂಡ್ ಬೆಲೆ ನೋಡೋದಾದ್ರೆ 3300 ರೂಪಾಯಿ. ಟಿಕೆಟ್ ಜಿಟಿ ಅನೆಕ್ಸ್ 4000 ರೂಪಾಯಿ. ಕತಾರ್ ಏರ್ವೇಸ್ ಜಾವಗಲ್ ಶ್ರೀನಾಥ್ ಸ್ಟ್ಯಾಂಡ್ನ ಬೆಲೆ 10,000 ರೂಪಾಯಿ. ಬಿರ್ಲಾ ಎಸ್ಟೇಟ್ ಬಿಎಸ್ ಚಂದ್ರಶೇಖರ್ ಸ್ಟ್ಯಾಂಡ್ನ ಬೆಲೆ 15,000 ರೂಪಾಯಿ ಇದೆ. ಬೆಂಗಳೂರಿನಲ್ಲಿ ಯಾವ್ಯಾವ ದಿನ ಆರ್‌ಸಿಬಿ ಪಂದ್ಯ ಇದೆ ನೋಡೋದಾದ್ರೆ, RCB ವರ್ಸಸ್ ಜಿಟಿ ಏಪ್ರಿಲ್ 2ರಂದು, RCB ವರ್ಸಸ್ ಡಿಸಿ ಏಪ್ರಿಲ್ 10ರಂದು, RCB ವರ್ಸಸ್ ಪಿಬಿಕೆಎಸ್ ಏಪ್ರಿಲ್ 18ರಂದು, RCB ವರ್ಸಸ್ ಆರ್ಆರ್ ಏಪ್ರಿಲ್ 24ರಂದು, RCB ವರ್ಸಸ್ ಎಸ್ಆರ್ಎಚ್ ಮೇ 13ರಂದು, RCB ವರ್ಸಸ್ ಕೆಕೆಆರ್ ಮೇ 17ರಂದಿದೆ. ಪ್ರತಿ ವರ್ಷದಂತೆ ಬೆಂಗಳೂರಿನಲ್ಲಿ ನಡೆಯಲಿರುವ ಆರ್‌ಸಿಬಿ ಕ್ರಿಕೆಟ್ ಪಂದ್ಯಗಳ ಟಿಕೆಟ್ ದರವು ದುಬಾರಿಯಾಗಿದ್ದು, ಇಳಿಕೆ ಮಾಡುವಂತೆ ಆಗ್ರಹ ಕೇಳಿಬಂದಿದೆ. ಸಾಮಾನ್ಯ ಕ್ರಿಕೆಟ್ ಅಭಿಮಾನಿಗಳಿಗೆ ನಿಲುಕದ ರೀತಿಯಲ್ಲಿ ಟಿಕೆಟ್ ದರವನ್ನ ಇರುವ ಹಿನ್ನೆಲೆ ಟಿಕೆಟ್ ದರ ಕಡಿಮೆ ಮಾಡುವಂತೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಧ್ಯಕ್ಷ ಪ್ರಥಮೇಶ್ ಮಿಶ್ರಾಗೆ ಅವರಿಗೆ ಕನ್ನಡ ಚಳವಳಿ ಕೇಂದ್ರ ಸಮಿತಿಯಿಂದ ಪತ್ರ ಬರೆಯಲಾಗಿದೆ. ಇನ್ನು ಆರ್‌ಸಿಬಿ ಪಂದ್ಯಗಳ ಟಿಕೆಟ್ನ ಆರಂಭಿಕ ದರವೇ 2300 ರೂಪಾಯಿಯಿಂದ ಆರಂಭವಾಗಿ 43,000 ರೂಪಾಯಿವರೆಗಿದೆ. ಬುಧವಾರದಂದು ಟಿಕೆಟ್ ಮಾರಾಟ ಆರಂಭವಾಗಿದ್ದು, ಮೊದಲ ಪಂದ್ಯದ ಟಿಕೆಟ್ಗಳು ಈಗಾಗಲೇ ಖಾಲಿಯಾಗಿದೆ. ಆರ್‌ಸಿಬಿ ಅಭಿಮಾನಿಗಳು ಆರ್‌ಸಿಬಿ ವೆಬ್ಸೈಟ್ ಅಥವಾ ಬುಕ್ ಮೈ ಶೋ ವೆಬ್ಸೈಟ್ನಿಂದ ಐಪಿಎಲ್ ಪಂದ್ಯಗಳ ಟಿಕೆಟ್ ಖರೀದಿಸಬಹುದು. ಹಾಗಾದ್ರೆ ಐಪಿಎಲ್ನಲ್ಲಿ ಆರ್‌ಸಿಬಿ ಮ್ಯಾಚ್ನ ಟಿಕೆಟ್ ಬೆಲೆ ಎಷ್ಟಿದೆ ಅಂತ ನೋಡ್ತಾ ಹೋಗೋದಾದ್ರೆ, ಕೆಐಎ ವೈರ್ಗಳು ಮತ್ತು ಕೇಬಲ್ಗಳು ಎ ಸ್ಟ್ಯಾಂಡ್ ಬೆಲೆ ನೋಡ್ತಾ ಹೋಗೋದಾದ್ರೆ 2300 ರೂಪಾಯಿ. ಬೋಟ್ ಸಿ ಸ್ಟ್ಯಾಂಡ್ನ ಬೆಲೆ ನೋಡೋದಾದ್ರೆ 3300 ರೂಪಾಯಿ. ಪೂಮಾ ಬಿ ಸ್ಟ್ಯಾಂಡ್ ಬೆಲೆ ನೋಡೋದಾದ್ರೆ 3300 ರೂಪಾಯಿ. ಟಿಕೆಟ್ ಜಿಟಿ ಅನೆಕ್ಸ್ 4000 ರೂಪಾಯಿ. ಕತಾರ್ ಏರ್ವೇಸ್ ಜಾವಗಲ್ ಶ್ರೀನಾಥ್ ಸ್ಟ್ಯಾಂಡ್ನ ಬೆಲೆ 10,000 ರೂಪಾಯಿ. ಬಿರ್ಲಾ ಎಸ್ಟೇಟ್ ಬಿಎಸ್ ಚಂದ್ರಶೇಖರ್ ಸ್ಟ್ಯಾಂಡ್ನ ಬೆಲೆ 15,000 ರೂಪಾಯಿ ಇದೆ. ಬೆಂಗಳೂರಿನಲ್ಲಿ ಯಾವ್ಯಾವ ದಿನ ಆರ್‌ಸಿಬಿ ಪಂದ್ಯ ಇದೆ ನೋಡೋದಾದ್ರೆ, RCB versus GT April 2ರಂದು, RCB versus DC April 10ರಂದು, RCB versus PBKS April 18ರಂದು, RCB versus RR April 24ರಂದು, RCB versus SRH May 13ರಂದು, RCB versus KKR May 17ರಂದಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.